Hi friends, welcome to my channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆ ಕುಚ್ಚು ಹಾಕೋದಕ್ಕೆ ಬೇಕಾಗಿರುವಂತಹ materials ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಸೀರೆ ಕುಚ್ಚು ಹಾಕೋದಕ್ಕೆ ಬೇಕಾಗಿರೋದು ಮೊದಲು ಬೇಕಾಗಿರೋದು silk thread. ನೋಡಿ, ನಾನು ಯೂಸ್ ಮಾಡೋದು ನಂದಿ ಕಂಪ್ನಿ ಹಾಗೆ ವರದ ಈ ಬ್ರ್ಯಾಂಡನ್ನು ನಾನು ಯೂಸ್ ಮಾಡ್ಕೋತೀನಿ. ನೀವು ಯಾವುದನ್ನು ಯೂಸ್ ಮಾಡ್ತೀರಾ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಚೆನ್ನಾಗಿರೋ ಬ್ರ್ಯಾಂಡ್ ಇರೋದನ್ನು ನೀವು ಯೂಸ್ ಮಾಡಿಕೊಂಡ್ರೆ, ಅಂದರೆ ಬ್ರ್ಯಾಂಡ್ ಚೆನ್ನಾಗಿರೋದು silk thread ತೊಗೊಂಡ್ರೆ ನೀರಲ್ಲಿ ಹಾಕಿದಾಗ ಅದು ಕಲರ್ ಕೂಡ ಬಿಟ್ಕೊಳ್ಳೋದಿಲ್ಲ, ಹಾಗೆ ಚೆನ್ನಾಗಿರುತ್ತೆ ಕುಚ್ಚು ಕೂಡ. ಅದಕ್ಕೋಸ್ಕರ ಚೆನ್ನಾಗಿರೋ ಸಿಲ್ಕ್ ಥ್ರೆಡನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಹಾಗೆ ಒಂದು ವೇಳೆ ಕುಚ್ಚು ಮಾಡ್ಕೊಳ್ಳುವಾಗ ಒಂದು ವೇಳೆ ಥ್ರೆಡ್ ಏನಾದರೂ ಖಾಲಿ ಆಯ್ತು ಅಂದ್ಕೊಳ್ಳಿ, ಈ ಥ್ರೆಡ್ಡು ಖಾಲಿ ಆಯಿತು, ಮತ್ತು ನಿಮಗೆ ಸೇಮ್ ಇದೇ ಥರ ಥ್ರೆಡ್ ಬೇಕಂದರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಶಾಪಲ್ಲಿ ಹೋದಾಗ. ಅವಾಗ ನೀವೇನು ಮಾಡಬೇಕಂದ್ರೆ, ಮೊದಲೇ ಯೂಸ್ ಮಾಡ್ಕೊಳ್ಳುವಾಗ ಈ ಥರ ಇದ್ರ ರ್ಯಾಪರ್ ಇರುತ್ತಲ್ಲ, ಇದನ್ನು ತೆಗೆದು ಫೋಲ್ಡ್ ಮಾಡಿಕೊಂಡು ಇದ್ರ ಒಳಗಡೆ ಹಾಕಿ ಇಟ್ಕೋಬೇಕು. ನೋಡ್ತಾ ಇರ್ಬೋದು, ಇದ್ರ ಮೇಲೆ ಒಂದು ನಂಬರ್ ಇದೆ. ನೀವು ಶಾಪ್ಗೆ ಹೋಗಿ ಸೇಮ್ ಇದೇ ಕಂಪ್ನಿ ಈ ನಂಬರನ್ನು ಹೇಳಿದ್ರೆ ಸಾಕು, ಸೇಮ್ ಥ್ರೆಡ್ ಸಿಗುತ್ತೆ ನಿಮಗೆ. ಈ ಥ್ರೆಡ್ಡು ತಗೊಂಡೋಗೋ ಅವಶ್ಯಕತೆ ಇರೋದಿಲ್ಲ, ಸೀರೆ ತಗೊಂಡೋಗೋ ಅವಶ್ಯಕತೆ ಇರೋದಿಲ್ಲ, ಈ ನಂಬರ್ ಇದ್ದರೆ ಸಾಕು. ಅದಕ್ಕೋಸ್ಕರ ಥ್ರೆಡ್ಡನ್ನು ನೀವು ಯಾವಾಗಲೂ ಯೂಸ್ ಮಾಡ್ಕೊಳ್ಳುವಾಗ ಈ ರ್ಯಾಪರನ್ನು ಇದ್ರ ಒಳಗಡೆ ಹಾಕಿ ತೆಗೆದಿಟ್ಕೊಳ್ಳಿ. ಇದು ಕೂಡ ಅಷ್ಟೇ, ಇದಕ್ಕೂ ಕೂಡ ಅಷ್ಟೇ ನಂಬರ್ ಇರುತ್ತೆ. ಆ ನಂಬರನ್ನು ನೀವು ತೋರಿಸಿದ್ರೆ ಸಾಕು, ಸೇಮ್ ಥ್ರೆಡ್ ಸಿಗುತ್ತೆ ನಿಮಗೆ. ಇನ್ನೊಂದೇನೆಂದರೆ, ಈ ಥ್ರೆಡನ್ನು ಯೂಸ್ ಮಾಡಿದ್ರೆ, ಅಂದರೆ ಯೂಸ್ ಮಾಡಿದ ಮೇಲೆ ಒಂದು ಬಾಕ್ಸಲ್ಲಿ ಇಡ್ತೀರಲ್ಲ, ಆವಾಗ ಈ ಥರ ಹಾಕಿ ಇಡ್ತೀರ ಅಂದ್ಕೊಳ್ಳಿ. ಈ ಥ್ರೆಡ್ ಇರುತ್ತಲ್ಲ, ಇದು ಹಾಗೆ ಬಿಟ್ಕೊಂಡು ಪಕ್ಕಪಕ್ಕದಲ್ಲಿ ಇನ್ನೊಂದು ಥ್ರೆಡ್ಗಳನ್ನು ನೀವು ಇಟ್ಕೊಂಡಾಗ ಅದು ಒಂದಕ್ಕೊಂದು ಸಿಕ್ಕಾಕೊಂಡು ಈ ಥ್ರೆಡ್ ವೇಸ್ಟ್ ಆಗುತ್ತೆ. ಅವಾಗ ನೀವೇನು ಮಾಡಬೇಕಂದ್ರೆ, ಯೂಸ್ ಮಾಡ್ಕೊಂಡ್ಮೇಲೆ ಈ ಥರ ಇಟ್ಕೊಳ್ಳಿ. ಇದು ಚೂಪ ತುದಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಗಮ್ಮನ್ನು ಹಚ್ಚಿ, ಇಲ್ಲಿ ಒಂದು ಸ್ವಲ್ಪ ಈ ಥರ ಇಲ್ಲಿ ಗಮ್ಮನ್ನು ಹಾಕಿ ಇದನ್ನು ಇಲ್ಲಿ ಅಟ್ಯಾಚ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಿ ಸ್ವಲ್ಪ ಹಚ್ಚಿದ್ರೆ ಸಾಕು, ಅದು ಬಿಚ್ಕೊಳ್ಳೋದಿಲ್ಲ, ಇಟ್ಕೊಳ್ಳುತ್ತೆ ಥ್ರೆಡ್. ನೋಡಿ, ಈ ಥರ ಹಾಕಿ ನೀವು ಇಡೋದ್ರಿಂದ ನೆಕ್ಸ್ಟ್ ಮತ್ತೆ ಯೂಸ್ ಮಾಡ್ಕೊಳ್ಳುವಾಗ ನೀವು ಇದನ್ನು ತೆಗೆದು ಯೂಸ್ ಮಾಡ್ಕೊಳ್ಳಿ. ಹಾಗೆ ಥ್ರೆಡ್ ಕೂಡ ವೇಸ್ಟ್ ಆಗೋದಿಲ್ಲ, ನೀಟಾಗಿ ಇರುತ್ತೆ. ಥ್ರೆಡ್ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಮಾಹಿತಿ ಸಿಕ್ತು ಅನ್ಕೋತೀನಿ. ಇನ್ನೊಂದೇನೆಂದರೆ, ಸೀರೆಗೆ ಯಾವ ಥರ ಥ್ರೆಡನ್ನು ಯೂಸ್ ಮಾಡ್ಕೋಬೇಕಂದ್ರೆ ಕಲರ್ ಮ್ಯಾಚಿಂಗು ಮೊದಲು ಪಲ್ಲು ಕಲರ್ ಇರುತ್ತಲ್ಲ, ಅದಕ್ಕೆ ಇದು ಪಲ್ಲು ಕಲರ್ ಅಂದ್ಕೊಳ್ಳಿ.
ಇದು ಬಾಡಿ ಕಲರ್. ಪಲ್ಲುಗೆ ನಾವು ಅಪೋಸಿಟ್ ಆಗಿ ಕಾಣಬೇಕಂದ್ರೆ ನಾವು ಮೊದಲು ಯೂಸ್ ಮಾಡ್ಕೋಬೇಕಾಗಿರೋದು ಬಾಡಿ ಕಲರ್. ಡಬಲ್ ಸ್ಟೆಪ್ ಇದ್ದರೆ ಮೊದಲು ಬಾಡಿ ಕಲರ್ ಯೂಸ್ ಮಾಡಿ ನೆಕ್ಸ್ಟ್ ನಾವು ಪಲ್ಲು ಕಲರ್ನ ಯೂಸ್ ಮಾಡ್ಕೋಬೇಕು. ಕುಚ್ಚಿಗೆನೂ ಕೂಡ ಮಲ್ಟಿ ಕಲರ್ ಇದ್ದರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಫಸ್ಟ್ ಒನ್ ಯಾವುದು ಬೇಸ್ ಲೈನ್ ಯೂಸ್ ಮಾಡಿರ್ತೀವಲ್ಲ ಅದನ್ನು ನಾವು ಕುಚ್ಚಿಗೆ ಮಾಡಿಕೊಂಡಾಗ ತುಂಬಾ ಹೈಲೈಟ್ ಆಗಿರುತ್ತೆ ಥ್ರೆಡ್. ಓಕೆ, ಥ್ರೆಡ್ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ನೆಕ್ಸ್ಟು ಇವಾಗ ಕ್ರೋಶ ಹಾಕೋದಕ್ಕೆ ನಮಗೆ ಬೇಕಾಗಿರೋದು krosha needle. ನೋಡ್ತಾ ಇರ್ಬೋದು, ಇದು ಬಂದು ಟುಲಿಪ್ ಕಂಪ್ನಿ ಜಪಾನ್ದಿದು. ಇದರ ನಂಬರ್ ಬಂದು 10 0.75 mm. ಇದರ ತುದಿ ಬಂದು ಈ ಥರ ಇರುತ್ತೆ, ನೋಡ್ತಾ ಇರ್ಬೋದು. ಈ ಥರ ನೀವು 10 ನಂಬರ್ ನೀಡಲ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಆಲ್ಮೋಸ್ಟ್ ಬಿಗಿನರ್ಸಿಂದ ನೀವು ಪರ್ಫೆಕ್ಟಾಗಿ ಹಾಕ್ತಾ ಇದ್ದೀರಾ ಅಂದರೂ ಕೂಡ ಈ ನೀಡಲ್ ತುಂಬಾ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಈ ನೀಡಲನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಕುಚ್ಚು ಹಾಕುವಾಗ ನೀಡಲನ್ನು ಯಾವ ಥರ ಇಟ್ಕೋಬೇಕಂದ್ರೆ ಈ ಥರ ಪೆನ್ ಇಟ್ಕೋತೀವಲ್ಲ ಆ ಥರ ನೀವು ನೀಡಲನ್ನು ಇಟ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ನೀವು ಕಲಿಬೋದು ಕ್ರೋಶ ಕುಚ್ಚು. ಕ್ರೋಶ ಕುಚ್ಚು ಹಾಕೋದಕ್ಕೆ ನೆಕ್ಸ್ಟ್ ಬೇಕಾಗಿರೋದು ಆರೆಳೆ ದಾರ. ಆರೆಳೆ ದಾರನ ಯಾವ ಥರ ಮಾಡಬೇಕಂತ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ನೀವು ಲಾಸ್ಟಲ್ಲಿ ಎಂಡ್ ಸ್ಕ್ರೀನಲ್ಲಿ ಪ್ಲೇ ಆಗ್ತಿರುತ್ತೆ ವಿಡಿಯೋ, ಅದನ್ನು ಓಪನ್ ಮಾಡಿದರೆ ನಿಮಗೆ ಸಿಗುತ್ತೆ ಆರೆಳೆ ದಾರನ ಯಾವ ಥರ ಮಾಡಬೇಕಂತ. ಆರೆಳೆ ದಾರಕ್ಕೆ ಯಾವಾಗಲೂ ಈ ಥರ ಎಂಡಲ್ಲಿ ಈ ಥರ ಗಂಟಾಕಿ ಇಟ್ಕೊಂಡಿರಬೇಕು. ಹಾಗೆ ಇದನ್ನು ಈ ಥರ ಬಿಟ್ಕೋಬಾರ್ದು. ಈ ಥರ ಬಿಟ್ಕೊಂಡು ಒಂದೇ ಕಡೆ ನೀವು ಎಲ್ಲ ಥರದ ಥ್ರೆಡ್ಗಳನ್ನು ಹಾಕಿದಾಗ ಒಂದಕ್ಕೊಂದು ಸಿಕ್ಕಾಕೊಂಡು ಅದು ಬಿಡೋದೇ ಇಲ್ಲ. ಆವಾಗ ಥ್ರೆಡ್ ಕೂಡ ವೇಸ್ಟ್ ಆಗುತ್ತೆ. ನಮಗೆ ನೀಟಾಗಿರಬೇಕು, ಥ್ರೆಡ್ಡೂ ವೇಸ್ಟ್ ಆಗಬಾರ್ದಂದರೆ ಆವಾಗ ನೀವು ಒಂದು ವೇಳೆ ರಟ್ಟಕ್ಕೆ ಸುತ್ತಿದ್ರೂ ಕೂಡ ಈ ಥರ ಮಾಡ್ಕೊಳ್ಳಿ, ಯಾವುದಾದ್ರೂ ಕಾರ್ಡಿಗೂ ಕೂಡ ಈ ಥರ ಮಾಡ್ಕೋಬೋದು. ಇದನ್ನು ನಾವು ಯೂಸ್ ಮಾಡ್ಕೊಂಡ್ಮೇಲೆ ಇನ್ನೂ ಉಳಿತು ಅಂದ್ಕೊಳ್ಳಿ, ಆವಾಗ ಸ್ವಲ್ಪ ಈ ಥರ ಗಮ್ ಹಾಕಿ ಇದನ್ನು ಈ ಥರ ಮಾಡಿ ಒಣಗಿಬಿಡುತ್ತೆ. ಒಂದು ಅರ್ಧ ನಿಮಿಷದಲ್ಲಿ ಇದು ಒಣಗುತ್ತೆ ಕಂಪ್ಲೀಟಾಗಿ. ಈ ಥರ ಮಾಡಿಕೊಂಡಾಗ ಈ ಥರ ಮಾಡಿ ಇಟ್ಬಿಟ್ರೆ ಆಯಿತು, ಇದು ಕೂಡ ವೇಸ್ಟ್ ಆಗೋದಿಲ್ಲ, ನೀಟಾಗಿ ಇರುತ್ತೆ ಆರೆಳೆ ದಾರ. ನೆಕ್ಸ್ಟ್ ನೋಡಿ, ಕ್ರೋಶ ಬರ್ದೇ ಇರೋರು ಬೇಬಿ ಕುಚ್ಚು ಹಾಕ್ತಿರಲ್ಲ, ಅದಕ್ಕೆ ಯಾವ ಥರ ಬೇಕು ಮಟೀರಿಯಲ್ಸ್ ಅಂದರೆ ಬೇಬಿ ಕುಚ್ಚು ಹಾಕೋದಕ್ಕೆ ಜರಿ ಥ್ರೆಡ್ ಬೇಕಾಗುತ್ತೆ. ನೀವು ಸೀರೆಯಲ್ಲಿ ಗೋಲ್ಡನ್ ಕಲರ್ ಇದ್ದರೆ ಗೋಲ್ಡನ್ ಜರಿ ಥ್ರೆಡನ್ನು ಯೂಸ್ ಮಾಡ್ಕೋಬೋದು. ಒಂದು ವೇಳೆ ಸಿಲ್ವರ್ ಬಾರ್ಡರ್ ಇದ್ದರೆ ಸಿಲ್ವರ್ ಜರಿ ಥ್ರೆಡನ್ನು ಯೂಸ್ ಮಾಡ್ಕೋಬೋದು. ಒಂದು ವೇಳೆ ಕಾಪರ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಆಲ್ಮೋಸ್ಟಾಗಿ ಎಲ್ಲ ಸ್ಯಾರಿಗೂ ಗೋಲ್ಡ್ ಕಲರ್ ಯೂಸ್ ಆಗುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಸಿಲ್ವರ್ ಮತ್ತು ಕಾಪರ್ ಅವೈಲೇಬಲ್ ಇದ್ದರೆ ಮಾತ್ರ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಗೋಲ್ಡ್ ಯೂಸ್ ಮಾಡಿಕೊಂಡ್ರು ನಡೆಯುತ್ತೆ. ಕೆಲವೊಬ್ಬರು ಕಸ್ಟಮರ್ಸ್ಗಳು ಕೇಳಿ ಹಾಕಿಸ್ಕೊಳ್ತಾರೆ ಇದೇ ಬೇಕು ಅಂತ, ಅಂಥವ್ರಿಗೆ ನೀವು ಹಾಕಿ ಕೊಡಲೇಬೇಕಾಗುತ್ತೆ. ಕುಚ್ಚು ಮಾಡ್ಕೊಳ್ಳೋದಕ್ಕೆ ನಮಗೆ ಡಿಸ್ಟೆನ್ಸ್ ಬೇಕಾಗುತ್ತೆ, ಒಂದು ಕುಚ್ಚು ಆದಮೇಲೆ ಇನ್ನೊಂದು ಕುಚ್ಚು. ಅದಕ್ಕೋಸ್ಕರ ನೀವು ಮೊದಲೇ ಸೀರೆಗೆ ಈ ಥರ ಟೇಪ್ನ ಸಹಾಯದಿಂದ 1 ಇಂಚ್ಗೆ ಬೇಕಂದರೆ 1 ಇಂಚು ಅಥವಾ ಹಾಫ್ ಇಂಚು, ಇನ್ನೂ 2 ಇಂಚು, ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿಕೊಂಡು ಮೊದಲೇ ಸೀರೆಗೆ ನೀವು ಮಾರ್ಕನ್ನು ಮಾಡಿ ಇಟ್ಕೊಂಡ್ರೆ ನಮಗೆ ಎಷ್ಟು ಕುಚ್ಚು ಬೇಕೋ ಒಂದು ಅಂದಾಜು ಮೇಲೆ ಗೊತ್ತಾಗುತ್ತೆ. ಆವಾಗ ನಾವು ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಳ್ಳೋಕ್ಕೂ ಕೂಡ ನಮಗೆ ಈಸಿ ಆಗುತ್ತೆ. ಹಾಗೆ ಕುಚ್ಚು ಮಾಡ್ಕೊಳ್ಳುವಾಗ ಸೀರೆಗೆ ಹೋಲ್ ಮಾಡಬೇಕಲ್ಲ, ಆವಾಗ ನಾವು ಈ ಥರ krosha needle ನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಡಬ್ಬಣದ ಸಹಾಯದಿಂದ ಅಥವಾ ದೊಡ್ಡದಾಗಿರೋ ನಾರ್ಮಲ್ ನೀಡಲ್ ಇರುತ್ತಲ್ಲ ಅದರಿಂದ ಕೂಡ ನಾವು ಹೋಲ್ ಮಾಡೋದಕ್ಕೆ ಯೂಸನ್ನು ಮಾಡ್ಕೋಬೋದು. ಹಾಗೆ ಈ ಜರಿ ಥ್ರೆಡನ್ನು ನಾವು ಕೈಯಿಂದ ಕಟ್ತಾರಲ್ಲ ಆ ಥರ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಚಿಕ್ಕ ನಾರ್ಮಲ್ ನೀಡಲ್ಗೆ, ಅಂದರೆ ಎಮ್ಮಿಂಗ್ ಸೂಜಿ ಅಂತಿರಲ್ಲ, ಅದಕ್ಕೆ ನಾವು ಒಂದು ಎರಡೆಳೆ ಬೇಕಿದ್ರೆ ಎರಡೆಳೆ, ಇನ್ನೂ ದಪ್ಪ ಜರಿ ಥ್ರೆಡ್ ಬೇಕಂದರೆ 4 ಎಳೆನ ಪೋಣಿಸ್ಕೊಂಡು ನೀವು ಕುಚ್ಚನ್ನು ಕಟ್ಕೋಬೋದು. ಇದನ್ನು ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳಲ್ಲಿ ನಾನು ಬೇಬಿ ಕುಚ್ಚು ಮಾಡ್ಕೊಳ್ಳುವಾಗ ನೀಟಾಗಿ ತೋರಿಸಿದ್ದೀನಿ, ಈ ಥರ ಸೂಜಿಯಿಂದ ಯಾವ ಥರ ಹಾಕಬೇಕಂತ. ಈ ಥರ ನೀವು ಯೂಸ್ ಮಾಡ್ಕೊಳ್ಳೋದ್ರಿಂದ ಬೇಬಿ ಕುಚ್ಚನ್ನು ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಹಾಗೆ ಬೇಬಿ ಕುಚ್ಚನ್ನು ನಾವು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋಬೇಕು. ನಾರ್ಮಲ್ ಸೀಸರ್ ಯೂಸ್ ಮಾಡ್ಕೊಳ್ಳೋದ್ರಿಂದ ಅದು ಕಂಪ್ಲೀಟಾಗಿ ಕಟ್ ಆಗೋದಿಲ್ಲ. ಅರ್ಧ ಕಟ್ಟಾದರೆ ಇನ್ನೂ ಅರ್ಧ ಹಾಗೆ ಉಳಿಯುತ್ತೆ. ಕೆಲವೊಬ್ಬರಿಗೆ ಪ್ರಾಕ್ಟೀಸ್ ಇದ್ದರೆ ಬರುತ್ತೆ. ನೀವು ಈಗಷ್ಟೇ ಕಲಿತಾ ಇದ್ದೀನಿ ಅಂದರೆ ಈ ಥರ ಟ್ರಿಮ್ಮರನ್ನು ಯೂಸ್ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕತೆ ಇದೆ ಅಂತ ನನ್ನ ಅಭಿಪ್ರಾಯ. ಹಾಗೆ ಕುಚ್ಚು ರೆಡಿ ಮಾಡಿದ ಮೇಲೆ ನಮಗೆ ಕುಚ್ಚನ್ನು ಜಾಯಿಂಟ್ ಮಾಡಲಿಕ್ಕೆ ಫ್ಯಾಬ್ರಿಕ್ ಗಮ್ಮನ್ನು ನಾನು ಯೂಸ್ ಮಾಡ್ಕೋತೀನಿ. ಅದನ್ನು ಯಾವ ಥರ ಮಾಡ್ಕೋಬೇಕಂದ್ರೆ ಅದನ್ನು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೋಬೇಕು. ಅಂದರೆ ಇಂಚು ಮುಂಚು ಮಾಡಿ ನಾವು ಗಮ್ಮನ್ನು ಅದಕ್ಕೆ ಅಟ್ಯಾಚ್ ಮಾಡಿಕೊಂಡಾಗ ಕುಚ್ಚು ನೀಟಾಗಿ ಇರುತ್ತೆ, ಅಂದರೆ ಚೂಪಾಗಿ ಬರುತ್ತೆ. ಅದು ಕಂಪ್ಲೀಟಾಗಿ ಒಣಗಿದ ಮೇಲೆ ನಾವು ಕುಚ್ಚನ್ನು ಹಾಕೋದಕ್ಕೆ ಯೂಸ್ ಮಾಡಿದರೆ ಅದು ಆ ಹೋಲ್ನಿಂದ ಸಲೀಸಾಗಿ ಹೊರಗಡೆ ಬರುತ್ತೆ. ಆವಾಗ ನಮಗೆ ಬೇಬಿ ಕುಚ್ಚು ಹಾಕೋದಕ್ಕೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಬೇಬಿ ಕುಚ್ಚು ಮತ್ತು krosha ಕುಚ್ಚು ಹಾಕೋದಕ್ಕೆ ಏನೆಲ್ಲ ಮಟೀರಿಯಲ್ಸ್ ಬೇಕು, ಹಾಗೆ ಆ ಮಟೀರಿಯಲ್ಸ್ನಿಂದ ನಮಗೆ ಯಾವ ಥರ ಉಪಯೋಗ ಇದೆ ಅಂತ ನಾನು ಕಂಪ್ಲೀಟಾಗಿ ಹೇಳಿಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬೀಡ್ಸ್ಗಳ ಬಗ್ಗೆ ಕೂಡ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.